ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಾಯಿಬಾಬಾ ಸಾಕ್ಷಾತ್ ದೇವರೇ ಆಗಿದ್ದಾರೆ. ಸಾಯಿಬಾಬಾರ ನಂಬಿ 9 ಗುರುವಾರ ನಿಯಮದಿಂದ ಸಾಯಿ ವೃತವನ್ನು ಮಾಡಿದರೆ ನಾವು ಫಲ ಪಡೆಯುವುದು ಖಂಡಿತ. ಸಾಯಿ ವೃತದ 9 ನಿಯಮಗಳನ್ನು ನೋಡೋಣ. ಒಂದನೇದು, ಈ ವೃತವನ್ನು ಪುರುಷರಾಗಲಿ ಮಹಿಳೆಯರಾಗಲಿ ಅಥವಾ ಮಕ್ಕಳಾಗಲಿ ಯಾರು ಬೇಕಾದರೂ ಮಾಡಬಹುದು. ಎರಡನೇದು, ಈ ವೃತವನ್ನು ಯಾವ ಜಾತಿ ಧರ್ಮವಾದರೂ ಮಾಡಬಹುದು. 3, ಈ ವೃತ ಚಮತ್ಕಾರದ ಫಲವನ್ನು ಕೊಡಬಲ್ಲದು. 4, ಯಾವುದೇ ಒಂದು ಗುರುವಾರದ ದಿನ ಸಾಯಿಬ ನಾಮವನ್ನು ನೆನೆದು ಈ ವೃತವನ್ನು ಆರಂಭಿಸಬಹುದು. ಯಾವ ಕಾರ್ಯಸಿದ್ಧಿಗಾಗಿ ಆರಂಭಿಸುತ್ತೇವೋ ಅದನ್ನು ಶುದ್ಧವಾದ ಮನಸ್ಸಿನಿಂದ ನೆನೆದುಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಬೇಕು. 5, ಬೆಳಗ್ಗೆ ಅಥವಾ ಸಾಯಂಕಾಲ ಸಾಯಿಬಾಬಾವಿನ ಫೋಟೋಗೆ ಪೂಜೆ ಮಾಡಬೇಕು. ಒಂದು ಶುದ್ಧ ಮನೆಯ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಬಾಬಾವಿನ ಫೋಟೋವನ್ನಿಟ್ಟು ಶುದ್ಧ ನೀರಿನಿಂದ ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಗಂಧ ಕುಂಕುಮ ತಿಲಕವನ್ನಿಟ್ಟು ಸೇವಂತಿಗೆ ಥರ ಇರುವ ಹಳದಿ ಬಣ್ಣದ ಹೂಮಾಲೆ ಹಾಕಿ ಇಡಬೇಕು. ಗಂಧದ ಕಡ್ಡಿ ದೀಪ ಹಚ್ಚಿ ಸಾಯಿ ವೃತದ ಕಥೆಯನ್ನು ಓದಬೇಕು. ಸಾಯಿಬಾಬಾರನ್ನು ಪ್ರಾರ್ಥಿಸಬೇಕು. ನೈವೇದ್ಯ ಮಾಡಿ ಹಣ್ಣು, ಸಿಹಿ ತಿಂಡಿಗಳು ಅಥವಾ ಕಲ್ಲು ಸಕ್ಕರೆಯನ್ನು ಪ್ರಸಾದವಾಗಿ ಹಂಚಬೇಕು. 6, ಈ ವೃತವನ್ನು ಹಣ್ಣು ಅಥವಾ ಕಾಫಿ, ಟೀ, ಹಾಲು ತರಹದ ಆಹಾರವನ್ನು ಸೇವಿಸಿ ಉಳಿದ ಆಹಾರವನ್ನು ಸೇವಿಸದೆ ಸ್ವೀಕರಿಸಿ ಮಾಡಬೇಕು. ಈ ಥರ ಮಾಡುವುದಕ್ಕಾಗಿ ಆಗದೇ ಇದ್ದಾಗ ಬೆಳಗ್ಗೆ ಅಥವಾ ರಾತ್ರಿ ಒನ್ ಟೈಮ್ ಊಟವನ್ನು ಮಾಡಬಹುದು. ಏಳನೇದು, 9 ಗುರುವಾರಗಳಲ್ಲಿ ಸಾಧ್ಯವಾದರೆ ಸಾಯಿಬಾಬಾರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಬಹುದು. ಅಂತಹ ಸೌಕರ್ಯ ಇಲ್ಲದವರು ತಮ್ಮ ಮನೆಯಲ್ಲಿ ಬಾಬಾವಿನ ಪೂಜೆಯನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಸಾಕು. 8, ಬೇರೆ ಊರಿಗೆ ಹೋಗಿದ್ದರೆ ಅಲ್ಲೇ ಈ ಪೂಜೆಯನ್ನು ಮಾಡಬಹುದು. 9, ವೃತ್ತದ ಸಮಯದಲ್ಲಿ ಹೆಂಗಸರು ಹೊರಗಾದರೆ ಅಥವಾ ಬೇರೆ ಕಾರಣಗಳಿಂದ ವೃತವನ್ನು ಮಾಡೋದಕ್ಕಾಗದೇ ಇದ್ದರೆ ಆ ಗುರುವಾರವನ್ನು ಬಿಟ್ಟು ಬೇರೆ ಗುರುವಾರದಲ್ಲಿ ವೃತವನ್ನು ಮತ್ತೆ ಕಂಟಿನ್ಯೂ ಆಗಿ ಮಾಡಿ ಪೂರ್ಣಗೊಳಿಸಬೇಕು. ವೃತವನ್ನು ಪೂರ್ಣಗೊಳಿಸಿದ ನಂತರ ಸಾಯಿ ವೃತದ ಉದ್ಯಾಪನೆ ಮಾಡುವ ನಿಯಮಗಳು. 9ನೇ ಗುರುವಾರ ವೃತವನ್ನು ಪೂರ್ತಿ ಮಾಡಬೇಕು. ಆ ದಿನ ಬಡ ಜನರಿಗೆ ಊಟ ಹಾಕಬೇಕು. ನಿಮ್ಮ ಕೈಲಾದಷ್ಟು. ನೇರವಾಗಿ ಊಟವನ್ನು ಕೊಡೋಕೆ ಆಗದೇ ಇದ್ದಾಗ ಯಾರಾದರೂ ಕೊಡುವವರ ಮೂಲಕ ಹಣವನ್ನು ಕೊಟ್ಟು ಊಟದ ವ್ಯವಸ್ಥೆ ಮಾಡಿಸಬಹುದು. ಎರಡನೇದು, ಸಾಯಿಬಾಬಾವಿನ ಮಹಿಮೆ ಮತ್ತು ವೃತವನ್ನು ಮಾಡೋದಕ್ಕಾಗಿ ನಮ್ಮ ಹತ್ತಿರ ಇರುವವರು, ಬಂಧುಗಳು, ಪರಿಚಯ ಇರುವವರು ಜನರಿಗೆ ಒಂದು ವೃತದ ಪುಸ್ತಕವನ್ನು 5 ಅಥವಾ 11 ಅಥವಾ 21 ಜನರಿಗೆ ತಮ್ಮಿಂದ ಆದಷ್ಟು ಹಂಚಬೇಕು. 9ನೇ ಗುರುವಾರ ನೀವು ಹಂಚಬೇಕಾಗಿರುವ ಬಾಬಾ ವೃತ್ತದ ಪುಸ್ತಕಗಳನ್ನು ಆವತ್ತಿನ ಪೂಜೆಯಲ್ಲಿಟ್ಟು ಹಂಚಬೇಕು. ಇದರಿಂದ ಪುಸ್ತಕಗಳನ್ನು ಪಡೆಯುವ ಭಕ್ತರಿಗೂ ಅವರ ಆಸೆಗಳನ್ನು ನೆರವೇರುತ್ತವೆ. ಈ ಎಲ್ಲ ನಿಯಮಗಳ ಪ್ರಕಾರ ವೃತವನ್ನು ಮಾಡಿದರೆ ಖಂಡಿತವಾಗಿ ನೆನೆದುಕೊಂಡು ಕಾರ್ಯ ಜಯವಾಗುತ್ತದೆ. ಇದು ಸಾಯಿ ಭಕ್ತರ ಸಂಪೂರ್ಣವಾದ ನಂಬಿಕೆಯ ಮೇಲೆ ನಡೆಯುತ್ತದೆ. ಎಲ್ಲರಿಗೂ ಕೂಡ ಸಾಯಿಬಾಬಾರ ವೃತ ಸಂಕಲ್ಪದಿಂದ ಮಾಡಿದಾಗ ಪ್ರಾರ್ಥನೆ ಮಾಡಿದ ಅವರ ಇಷ್ಟಾರ್ಥಗಳು ಈಡೇರಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ.